ಅಂದರೆ ಬಟ್ಟೆ ಹಾಕೋದು ಕೆಲವ್ರಿಗೆ ಪ್ಯಾಷನ್, ಒಳ್ಳೊಳ್ಳೆ ಟಿ ಶರ್ಟ್ಸು ಪ್ಯಾಂಟ್ ಈ ಥರ ಹಾಕೋದೊಂದು ಫ್ಯಾಷನ್ ಇರುತ್ತೆ ಅನ್ಕೊಳ್ಳ. ಅದು ಹಳೇದ ಹಳೇದಾಗ್ದಂಗೆ ಹೆಂಗೆ ಬಿಚ್ಚಾಕ್ತಾರೆ ಅಥವಾ ಲೈಕ್ ತೆಗೆದು ಬಿಸ ಬಿಸಾಕ್ತಾರೆ ರೋಡಿಗೆ. ಮಕ್ಕಳು, ಗಂಡ ಅಥವಾ ತಂದೆ ತಾಯಿ, ಅತ್ತೆ ಮಾವ, ಸಮಾಜ, ಹ್ಞೂ ಇದು ಯಾವುದ್ರ ಬಗ್ಗೆ ಯೋಚನೆ ಇರಲ್ಲ ಅವ್ರಿಗೆ. ಅವ್ರು ಸ್ನೇಹಿತರೆ, welcome back. ನೀವು ನೋಡ್ತಿದ್ರ Jai motivational speaker YouTube channel. ಇವತ್ತಿನ ಕಂಟೆಂಟ್ ಏನು ಅಂತ ಹೇಳಿದ್ರೆ, ಎಷ್ಟೋ ಜನ ಒಬ್ರು ಇರುವಾಗಲೇ ಇನ್ನೊಂದು ಅಫೇರಿಗೆ ಕೈ ಹಾಕ್ಬಿಡ್ತಾರೆ. ಯಾಕೆ ಹಿಂಗೆ ಮಾಡ್ತಾರೆ? ಆಲ್ರೆಡಿ ಒಬ್ಬರು ಬಾಯ್ ಫ್ರೆಂಡು ಗರ್ಲ್ ಫ್ರೆಂಡ್ ಅಂತ ಇರ್ತಾರೆ, ಅಥವಾ ಹಸ್ಬೆಂಡ್ ಆರ್ ವೈಫ್ ಅಂತ ಇರ್ತಾರೆ, ಬಟ್ ಸ್ಟಿಲ್ ಬೇರೆ ಒಂದು ಅಫೇರಿಗೆ ಕನೆಕ್ಟ್ ಆಗ್ತಾರೆ. ಇದಕ್ಕೆ ರೀಸನ್ ಏನು, ಯಾಕೆ ಹಿಂಗೆ ಮಾಡ್ತಾರೆ? ಈ ವಿಡಿಯೋದಲ್ಲಿ ನಿಮಗೆ ಮೂರು ಟಿಪ್ಸ್ನ ಶೇರ್ ಮಾಡ್ತೀನಿ, ಅದಕ್ಕೆ ಬಿಹೈಂಡ್ the reason ಏನು ಅಂತ. ಓಕೆ, ಆ್ಯಂಡ್ ಕೌನ್ಸಿಲಿಂಗ್ ಬೇಕು ಅಂದರೆ ಕಾಂಟ್ಯಾಕ್ಟ್ ಮಾಡಿ, ಸ್ಕ್ರೀನ್ ಮೇಲೆ ನಂಬರ್ನ ಹಾಕಿರ್ತೀನಿ. ಓಕೆ, ವಿಡಿಯೋ ಕೊನೆ ತನಕ ನೋಡಿ. ನೋಡಿದ್ಮೇಲೆ ಇಷ್ಟ ಆದರೆ ನಿಮ್ಮ ಅನಿಸಿಕೆನ ಕಮೆಂಟ್ ಸೆಕ್ಷನ್ ಇರುತ್ತೆ, ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ಯಾವ ಪಾಯಿಂಟ್ ಇಷ್ಟ ಆಯಿತು. ಆ್ಯಂಡ್ ಲೈಕ್ ಆದರೆ, ಸರಿ ಇಷ್ಟ ಆದರೆ ವಿಡಿಯೋಗೆ ಲೈಕ್ ಮಾಡಿ, ಅಲ್ಲಿ ಲೈಕ್ ಬಟನ್ ಲೈಕ್ನ ಪ್ರೆಸ್ ಮಾಡಿ. ಓಕೆ, ಫಸ್ಟ್ ಪಾಯಿಂಟ್ ಯಾಕೆ ಹಿಂಗೆ ಮಾಡ್ತಾರೆ ಅಂತ ಹೇಳಿದ್ರೆ, ಇವತ್ತಿನ ಜನ್ರೇಷನ್ ಅದನ್ನು ಫ್ಯಾಷನ್ ಥರ ತಗೊಳ್ತಾ ಇದೆ. ರಿಲೇಷನ್ಶಿಪ್ ಅಂದರೆ it's a take it easy ಥರ ಥಿಂಕ್ ಮಾಡ್ತಿದ್ದಾರೆ. ಲೈಕ್ ನಾನು ನೋಡೋಕೆ ಫೇರ್ ಇದ್ದೀನಿ, ಚೆನ್ನಾಗಿದ್ದೀನಿ, ನನ್ನ ಹಿಂದೆ ಚೆನ್ನಾಗಿ ಬೀಳ್ತಾರೆ, ಅಥವಾ ನನ್ನ ಬ್ಯೂಟಿಗೆ ಬೀಳ್ತಾರೆ, ನನ್ನ ಹ್ಯಾಂಡ್ಸಮ್ನೆಸ್ಸಿಗೆ ಬೀಳ್ತಾರೆ, ಇದೊಂದು ಥಾಟ್ ಇರುತ್ತೆ. ಆ್ಯಂಡ್ ಅವ್ರ ಥಾಟೇ ಟೆಂಪ್ರರಿ ಇರುತ್ತೆ, ಲೈಕ್ ಲಾಂಗ್ ಟರ್ಮ್ ಅಂತ ಅಲ್ಲ, ಬಳಸ್ಕೊಳ್ಳೋಣ, ಯೂಸ್ ಆ್ಯಂಡ್ ಥ್ರೋ. ಅರ್ಥ ಆಗ್ತಿದ್ದಾರೆ ಹೇಳ್ತಿರುವಂಥದ್ದು? ಯೂಸ್ ಆ್ಯಂಡ್ ಥ್ರೋ ಥರ ಥಿಂಕ್ ಮಾಡ್ತಿರ್ತಾರೆ. ಅಂದರೆ ಅದಕ್ಕೆ ವ್ಯಾಲ್ಯೂ ಇಲ್ಲ ಅಲ್ಲೋ ಲೆಕ್ಕಕ್ತಿರ್ತಾರೆ. ಫ್ಯಾಷನ್ ಅಂದರೆ ಈಗ ಹೆಂಗೆ ಅಂದರೆ, ಬಟ್ಟೆ ಹಾಕೋದು ಕೆಲವ್ರಿಗೆ ಪ್ಯಾಷನ್, ಒಳ್ಳೊಳ್ಳೆ ಟಿ ಶರ್ಟ್ಸು ಪ್ಯಾಂಟ್ ಈ ಥರ ಹಾಕೋದೊಂದು ಫ್ಯಾಷನ್ ಇರುತ್ತೆ ಅನ್ಕೊಳ್ಳ. ಅದು ಹಳೇದ ಹಳೇದಾಗ್ದಂಗೆ ಹೆಂಗೆ ಬಿಚ್ಚಾಕ್ತಾರೆ ಅಥವಾ ಲೈಕ್ ತೆಗೆದು ಬಿಸ ಬಿಸಾಕ್ತಾರೆ ರೋಡಿಗೆ, ಅಥವಾ ಎಲ್ಲ ಒಂದು ಕಡೆ ಏನೋ ಡಸ್ಟ್ಬಿನ್ಗೆ. ಸಮ್ ಆ್ಯಸ್ it is. ಇಲ್ಲೂ ಸ್ವಲ್ಪ ರಿಲೇಷನ್ಶಿಪ್ ಒಂದು ನಾಲ್ಕು ವರ್ಷ ಐದು ವರ್ಷ ಹೋಗ್ತಿದ್ದಂಗೆ ಅದನ್ನ ಡಸ್ಟ್ಬಿನ್ನಿಗೆ ಹಾಕಕ್ಕೆ ನೋಡ್ತಾರೆ. ಅಂದರೆ ಅವ್ರಿಗೆ ಚೀಟ್ ಮಾಡಿಬಿಟ್ಟು ಇನ್ನೊಬ್ರೊಟ್ಟಿಗೆ ಇರೋದು. ಇದೇ ಒಂದು ಚಟವಾಗಿ ಕನ್ವರ್ಟ್ ಆಗಿದೆ, ಫ್ಯಾಷನ್ ಆಗಿ ಕನ್ವರ್ಟ್ ಆಗ್ತಾ ಬಂದಿದೆ. ಆ ರೀಸನ್ಗೆ ಇವತ್ತು ಒಬ್ರು ಇರಬೇಕಾದ್ರೆ ಇನ್ನೊಬ್ರು ರೆಡಿ ಇರಬೇಕಲ್ಲಿ, ರೈಟ್? ಹಂಗೆ ಬದುಕ್ತಾ ಇದ್ದಾರೆ. But it's not good. Okay, and ಇದ್ರ ಬಗ್ಗೆ ಡೆಪ್ತ್ ನಾಲೆಡ್ಜ್ ಇಲ್ಲ ನಾಲೆಡ್ಜ್ ಇರಲ್ಲ. ರಿಲೇಷನ್ಶಿಪ್ ಅಂದರೆ ಏನು, ಅದೆಷ್ಟು ವ್ಯಾಲ್ಯೂಯಬಲ್ ಇನ್ ಲೈಫ್ ಅಂತೇಳಿ ಅದು ಯಾವುದು ಕೂಡ ಗೊತ್ತಿರಲ್ಲ ಆ್ಯಕ್ಚುಲಿ ಅವ್ರಿಗೆ. ಸೊ ಅದಕ್ಕೋಸ್ಕರ ಹಿಂಗೆ ಮಾಡ್ತಿರ್ತಾರೆ. ಸೆಕೆಂಡ್ ಪಾಯಿಂಟ್, ಸ್ವಂತ ಸ್ವಾರ್ಥಕ್ಕೋಸ್ಕರ ಅವ್ರು ಬದುಕ್ತಿರ್ತಾರೆ. ಅಂದರೆ ಮಕ್ಕಳು, ಗಂಡ ಅಥವಾ ತಂದೆ ತಾಯಿ, ಅತ್ತೆ ಮಾವ, ಸಮಾಜ, ಹ್ಞೂ ಇದು ಯಾವುದ್ರ ಬಗ್ಗೆ ಯೋಚನೆ ಇರಲ್ಲ ಅವ್ರಿಗೆ. ಅವ್ರಿಗೆ ಓನ್ ಅವ್ರ ಸ್ವಾತಂತ್ರ್ಯ, ಅವ್ರ ಲೈಕ್ ಅವ್ರ ಸೆಲ್ಫ್ ಬಗ್ಗೆ ಮಾತ್ರ ಥಿಂಕ್ ಮಾಡ್ತಾರೆ. ಅವ್ರಿಗೇನು ಸಿಗ್ತಾ ಸಿಗ್ತಾ ಇರತ್ತಲ್ಲ ಆ ಖುಷಿ, ಆ ಎಂಜಾಯ್ಮೆಂಟೇ ಇಂಪಾರ್ಟೆಂಟ್ ಅನ್ನಿಸ್ತಾ ಇರತ್ತೆ. ಸೊ ಹಿಂಗೆ ಅನಿಸ್ತಿರ್ಬೇಕಾದ್ರೆ ಆಬ್ವಿಯಸ್ಲಿ ಅವ್ರ ಮೈಂಡಲ್ಲಿ ಅದೇ ಥಾಟ್ ಓಡ್ತಾ ಇರತ್ತೆ. ಸೊ ಹಂಗಿರ್ಬೇಕಾದ್ರೆ ಇದೇ ಬೇಕು ಅಂತ ಅನ್ನಿಸ್ತಾ ಇರತ್ತೆ. ಲೈಕ್ ಇನ್ನೊಂದು ಅಫೇರ್ ಇರಬೇಕು, ಆಲ್ರೆಡಿ ಇನ್ನೂ ಒಬ್ಬ ಇರಬೇಕಾದ್ರೆ ಇನ್ನೊಂದು ಬೇಕು ಅಂತ, because ಅವ್ರಿಗೆ ಎಂಜಾಯ್ಮೆಂಟ್ ಬೇಕಲ್ಲ, ಅವರು ಕೆಲಸ ಮಾಡೋಕ್ಕೆ ಬೇಕು, ಇನ್ನೊಬ್ರು ಎಂಟರ್ಟೈನ್ಮೆಂಟ್ ಮಾಡೋಕ್ಕೆ ಬೇಕು, ಇಬ್ಬರು ಬೇಕು. ಸೊ ಈ ಒಂದು ಇಂಟೆನ್ಷನಲ್ಲಿ ಅವರು ಮೂವ್ ಆನ್ ಆಗ್ತಿರ್ತಾರೆ. But it's A wrong. ನಾ ಹೇಳ್ತೀನಲ್ಲ, ಒಂದು ವಯಸ್ಸಿನ ತನಕ ನಿಮ್ಗೆ ಎಂಜಾಯ್ಮೆಂಟ್ ಬೇಕು ಅನ್ಸುತ್ತೆ, ಎಲ್ಲ ಇರ್ಬೇಕು ಲೈಫಲ್ಲಿ, ಅತಿ ಆಗ್ಕೂಡ್ದು. ಬಟ್ ನಾವು ಬದುಕ್ತಿರೋದೆಲ್ಲಿ ಅದು ತುಂಬ ಮುಖ್ಯ ಇರತ್ತೆ. ಅದು ನೆನಪಲ್ಲಿ ಇಟ್ಕೊಂಡು ನಾವು ಇರಬೇಕಾಗತ್ತೆ, ಎಲ್ಲಿ ಬದುಕ್ತಿದೀವಿ, ಹೆಂಗಿದೀವಿ ನಾವು ಅಂತೇಳಿ. ಸುಮ್ಮನೆ ಹೆಂಗೋ ಏನೋ ಅಂತ ತಿಳಿದಂಗೆ ಮಾಡ್ತಿದೀವಿ ಅಂದರೆ ಕಷ್ಟ ಆಗತ್ತೆ.
ಆ್ಯಂಡ್ ಸಮಾಜದಲ್ಲಿ ಬದುಕ್ತಾ ಇರೋದ್ರೆ ಮರ್ಯಾದೆ ಇಲ್ದಿರ ಬದುಕಿದ್ರೆ ಅದು ಬದುಕಿದ್ದು ಇಲ್ಲ ಆಗಿಲ್ಲ ನನ್ನ ಪ್ರಕಾರ. ಓಕೆ, ನೆಕ್ಸ್ಟ್ ಪಾಯಿಂಟ್ ನೋಡೋಣ. ಮದುವೆ ಅನ್ನೋದು it's A business ಥರ ಟ್ರೀಟ್ ಮಾಡ್ತಾ ಇದ್ದಾರೆ. ಕಂಪ ಕಂಪ್ಲೀಟ್ ಮದುವೆ ಅನ್ನೋದೇ ಒಂದು ಬಿಸ್ನೆಸ್ ಆಗಿದೆ. ಒಂದು ನಾಲ್ಕು ವರ್ಷ ಐದು ವರ್ಷ ಹಿಂಗಿರೋಣ, ಆಮೇಲೆ ಹೆಂಡ್ತಿಗೆ ಏನು ಜೀವನಾಂಶ ಬೇಕು ಕೊಟ್ಬಿಡೋಣ, ಇಲ್ಲ ಹೆಂಡ್ತಿರು ಡಿವೋರ್ಸ್ ಮಾಡೋಕ್ಕೆ ಪ್ಲಾನೇ ಕೆಲವು ಎಷ್ಟೋ ಹೆಣ್ಮಕ್ಳದ್ದು. ಅಂದರೆ ನಾನು ಚೆನ್ನಾಗಿರೋರು ಇದ್ದಾರೆ, ಕೆಲವು ಹಿಂಗೆ ಈ ಥರ ಇದ್ದಂಥವ್ರಿಗೆ ಹೇಳ್ತಿರೋದು ಏನು, ಜೀವನಾಂಶ ತಗೊಂಬಿಡೋಣ ಆರಾಮ್ಸೆ, ಬೇರೆ ಒಂದು ಅಫೇರ್ ಇಟ್ಕೊಂಡು ಆರಾಮಿರೋಣ. ಸೊ ಹಿಂಗೂ ಇದ್ದಾರೆ, ಇಲ್ಲ ಅಂತಲ್ಲ. ಯಾವಾಗ ಮದುವೆ ಬಗ್ಗೆ ನಿಮಗೆ ಸರಿಯಾಗಿ ನಾಲೆಡ್ಜ್ ಇರುವ ಗುರು ಹಿರಿಯರು ನೋಡಿ ಹೆಂಗೆ ಬಾಳಿ ಬದುಕಿದ್ದಾರೆ, ಅಥವಾ ನಿಮ್ಮ ಮನೆ ಕಲ್ಚರ್ ಹೆಂಗೆ ಬಂದಿದೆ, ನಿಮ್ಮ ತಂದೆ ತಾಯಿಗಳು ಹೇಗಿದ್ದಾರೆ, ಸಮಾಜದಲ್ಲಿ ನಾವು ಹೇಗಿರಬೇಕು, ಮದುವೆ ಅಂದರೆ ಏನು, ಎಸ್ಪೆಷಲಿ ಗಂಡ ಹೆಂಡತಿ ಅಂದರೆ ಏನು, ಎಷ್ಟು ಮಹಾ ಮಹತ್ತರವಾಗಿರ್ತಕ್ಕಂಥದ್ದು ಲೈಫಲ್ಲಿ, ಇದ್ರ ಬಗ್ಗೆ ನಮಗೆ ನಾಲೆಡ್ಜ್ ಇಲ್ಲ ಅಂದರೆ I think waste. ನಾವು ಆ್ಯಕ್ಚುಲಿ ನಾವೇನೇ ಡಾಕ್ಟರ್ಸ್, ಇಂಜಿನಿಯರ್ಸ್ ಅಥವಾ ಪಿ ಎಚ್ ಡಿ ಏನೇ ಆಗಿರ್ಬೋದು, ನಮ್ಮದು ನಮಗೆ ಬದುಕಿನ ನಾಲೆಡ್ಜ್, ಸಂಸ್ಕಾರ ಹೇಗಿರ್ಬೇಕು, ಹೇಗೆ ಬದುಕಬೇಕು, ಅಷ್ಟೆಲ್ಲ ಓದ್ಬಿಟ್ಟು ಇಷ್ಟೆಲ್ಲ ನಾಲೆಡ್ಜ್ ಇಲ್ಲ ಅಂದರೆ ಬದುಕಿನ ಬಗ್ಗೆ ಎಲ್ಲ ವೇಸ್ಟ್ ಆಗುತ್ತೆ. ನಾವೆಷ್ಟು ಓದ್ತೀವಿ ಅನ್ನೋದಕ್ಕಿಂತ ಹೇಗೆ ಹೆಂಗೆ ಬದುಕ್ತಿದ್ದೀವಿ ಅನ್ನೋದು ಮುಖ್ಯ ಆಗುತ್ತೆ. ಓದ್ತಾ ಇರೋದೇ ಒಂದು ನಾಲೆಡ್ಜ್ ಪರ್ಪಸ್, ಕಾಲೇಜ್ ಆಗಲಿ ಮತ್ತೊಂದು ಇನ್ನೊಂದು. ಆ ಆ ನಾಲೆಡ್ಜೇ ನಮ್ಮ ಬದುಕಿಗೆ ಬುನಾದಿಯಾಗಿಲ್ಲ ಅಂತ ಹೇಳಿದ್ರೆ ಏನು ಏನು ಓದಿ ಏನು ಪ್ರಯೋಜನ ಅಲ್ವಾ? ಸೊ ನಾನಂತೂ ಹಿಂಗೆ ಥಿಂಕ್ ಮಾಡ್ತೀನಿ. ಸೊ ಒಟ್ಟಿನಲ್ಲಿ ಅಫೇರ್ ಲೈಕ್ ಒಬ್ರು ಇರಬೇಕಾದ್ರೆ ಇನ್ನೊಬ್ಬ ಆಪ್ಷನ್ಸ್ ಆಗಿ ನೋಡ್ಕೊಂಬಿಡಿ. ಆ್ಯಂಡ್ ಅವ್ರು ಏನು ನಿಮ್ಮ ಜೊತೆಗಿದ್ದಾರೆ, ಅವ್ರ ಲೈಫು ನಿಮ್ಮ ನಿಮ್ಮ ಹತ್ರ ಇರುತ್ತೆ, ಅದು ನೆನಪಲ್ಲಿ ಇಟ್ಕೊಳ್ಳಿ ಅಂತ ಹೇಳ್ತಾ, ಪಾಯಿಂಟ್ಗಳು ಇಷ್ಟ ಆಗಿದ್ರೆ ನಿಮ್ಮ ಮನಸ್ಸಿಗೆ ಯಾವ ಪಾಯಿಂಟ್ ಮೇಲೆ ಏನು ಅಂತ ಅದನ್ನು ಡೀಟೇಲ್ಸ್ ಆಗಿ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಚಾನಲ್ಗೆ ಹೊಸಬರಾಗಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಕೌನ್ಸಿಲಿಂಗ್ ಬೇಕಂದ್ರೆ ಕಾಂಟ್ಯಾಕ್ಟ್ ಮಾಡಿ. ಮತ್ತೊಂದು ಟಾಪಿಕಲ್ಲಿ ಸಿಗ್ತೀನಿ. Thank you so much guys, love you, ನಮಸ್ತೆ.